Hi, welcome everyone, ಎಲ್ರಿಗೂ ಸ್ವಾಗತ. Twenty twenty five academic year ಇಪ್ಪತ್ತು ಇಪ್ಪತ್ತೈದರ ಶೈಕ್ಷಣಿಕ ವರ್ಷದಿಂದ ಎಸ್ ಎಲ್ ಸಿ ಪಾಸಿಂಗ್ ಮಾರ್ಕ್ಸ್ನಲ್ಲಿ ಭಾರಿ ಬದಲಾವಣೆಯನ್ನು ಸರ್ಕಾರ ತಂದಿದೆ. ಸೊ ಇದು ಏನು ಅಂದರೆ, ಇನ್ನು ಮುಂದೆ ಮಕ್ಕಳು ಮೂವತ್ತ್ಮೂರು ಈಚ್ ಸಬ್ಜೆಕ್ಟ್ನಲ್ಲಿ ಮಾರ್ಕ್ಸ್ ತಗೊಂಡ್ರೆ ಪಾಸ್ ಅಂತ ಹೇಳಿದ್ದಾರೆ. Thirty three marks in each subject ಬಂದರೆ ಪಾಸ್. ಸೊ ಇದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ನಾನು ಹೇಳ್ತಾ ಹೋಗ್ತೇನೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಕರ್ನಾಟಕ ಗೌರ್ಮೆಂಟ್ ನೋಟಿಫಿಕೇಷನನ್ನು ರಿಲೀಸ್ ಮಾಡಿದ್ದಾರೆ. ಎಸ್ ಎಲ್ ಸಿಯಲ್ಲಿ ಎಸ್ ಎಲ್ ಸಿ ಪಬ್ಲಿಕ್ ಎಕ್ಸಾಮ್ನಲ್ಲಿ ಪಾಸ್ ಆಗಬೇಕು ಅಂದರೆ ಈಚ್ ಸಬ್ಜೆಕ್ಟ್ನಲ್ಲಿ ಮೂವತ್ತೈದು ಮಾರ್ಕ್ಸ್, ತರ್ಟಿ ಫೈವ್ ಮಾರ್ಕ್ಸನ್ನು ತಗೋಬೇಕಾಗಿತ್ತು. ಆದರೆ ಈ ವರ್ಷದಿಂದ ಇನ್ನು ಮುಂದೆ ಪಾಸಿಂಗ್ ಮಾರ್ಕ್ಸ್ನಲ್ಲಿ ಬರೀ ಮೂವತ್ತ್ಮೂರು marks, thirty three marks in each ಸಬ್ಜೆಕ್ಟ್ನಲ್ಲಿ ತಗೊಂಡ್ರೆ ಪಾಸ್ ಅಂತ ಹೇಳಿ ಈ ನೋಟಿಫಿಕೇಷನಲ್ಲಿ ಇದೆ. The draft Karnataka Secondary Education Examination Board First Regulations Amendment twenty twenty five was notified on Thursday about S L C exam from thirty five to thirty three pass percentage. S L C exam ಪ್ಯಾಟ್ರನ್ನಲ್ಲಿ internal assessment and external assessment ಅಂತ ಮಾಡ್ತಾರೆ, right? So internal marks school ಕಡೆಯಿಂದ ವಿದ್ಯಾರ್ಥಿಗಳಿಗೆ ಈಚ್ ಸಬ್ಜೆಕ್ಟ್ನಲ್ಲಿ ಸಬ್ಜೆಕ್ಟ್ ಟೀಚರ್ಸ್ಗಳು ಟ್ವೆಂಟಿ ಮಾರ್ಕ್ಸ್ ಕೊಡೋ ಅಂಥದ್ದು. ಅದು ಟ್ವೆಂಟಿ ಮಾರ್ಕ್ಸ್ಗೆ ಮಾಡೋ ಅಂಥ ಒಂದು ಇಂಟರ್ನಲ್ ಅಸೆಸ್ಮೆಂಟ್ ಆಗಿರುತ್ತೆ. ಎಕ್ಸ್ಟರ್ನಲ್ ಎಕ್ಸಾಮಿನೇಷನ್ನು ಬೇರೆ ಬೇರೆ ಸೆಂಟರ್ಗೆ ವಿದ್ಯಾರ್ಥಿಗಳು ಹೋಗಿ ಥಿಯರಿ ಎಕ್ಸಾಮನ್ನು ಬ ಬರೀತಾರೆ. ಆ ಆನ್ಸರ್ ಸ್ಕ್ರಿಪ್ಟ್ಗಳು ಬೇರೆ ಬೇರೆ ಡಿಸ್ಟ್ರಿಕ್ಟಿಗೆ ಹೋಗಿ ಅಲ್ಲಿ ಟೀಚರ್ಸ್ಗಳು ಕರೆಕ್ಷನ್ ಮಾಡ್ತಾರೆ. ಸೊ ಇಲ್ಲಿ ಎಕ್ಸ್ಟರ್ನಲ್ ಮಾರ್ಕ್ಸ್ ಬಂದ್ಬಿಟ್ಟು ಏಯ್ಟಿ ಮಾರ್ಕ್ಸಿಗೆ ಮಕ್ಕಳು ಬರೆಯುವಂಥದ್ದು. ಇದರಲ್ಲಿ ಸ್ಕೂಲ್ ಕಡೆಯಿಂದ ನಿಮ್ಮ ಟೀಚರ್ಸು ಟ್ವೆಂಟಿ ಮಾರ್ಕ್ಸಿಗೆ ಟ್ವೆಂಟಿ ಔಟ್ ಆಫ್ ಟ್ವೆಂಟಿ, ಇಪ್ಪತ್ತಕ್ಕೆ ಇಪ್ಪತ್ತೇ ಕೊಟ್ಟರೆ, ನೀವು ರೈಟಿಂಗ್ ಎಕ್ಸಾಮ್ನಲ್ಲಿ ಏಯ್ಟಿ ಮಾರ್ಕ್ಸಿಗೆ ಬರೀ ಥರ್ಟೀನ್, ಹದಿಮೂರು ತೊಗೊಂಡ್ರೆ ಸಾಕು, ಪಾಸ್ ಆಗಿಬಿಡ್ತೀರಾ. ಅಂದರೆ internal marks twenty plus external marks thirteen, so thirty three thirty three ಬಂದರೆ ಪಾಸ್ ಆಗಿಬಿಡ್ತೀರಾ. ಟೋಟಲ್ ಆಗಿ grand total six twenty five ಮಾರ್ಕ್ಸಿಗೆ ಬರೆಯುವಂಥದ್ದು. Grand total six twenty five ಮಾರ್ಕ್ಸಿಗೆ total marks two nought six, ಇನ್ನೂರ ಆರು, ಆರುನೂರ ಇಪ್ಪತ್ತೈದಕ್ಕೆ ಇನ್ನೂರ ಆರು ಬಂದ್ರೇ ಸಾಕು, ಪಾಸ್ ಆಗ್ತೀರಾ. ಈಚ್ ಸಬ್ಜೆಕ್ಟ್ನಲ್ಲಿ ಮೂವತ್ತು ಪರ್ಸೆಂಟು, ತರ್ಟಿ ಪರ್ಸೆಂಟ್ ಬಂದರೆ ಪಾಸ್ ಹಾಗಂತ ಹೇಳಿ notification issued by the Department of School Education and Literacy ಇದರಲ್ಲಿ ವಿಷಯವನ್ನು ತಿಳಿಸಿದ್ದಾರೆ. ಸೊ ವಿಷಯನ ನಾನು ನಿಮಗೆ ಹೇಳಿದ್ದೀನಿ, ಎಲ್ಲ ಮಕ್ಕಳಿಗೂ ಖುಷಿ ಕೊಡೋ ಅಂಥ ಒಂದು ವಿಷಯ ಎಲ್ಲ ವಿದ್ಯಾರ್ಥಿಗಳಿಗೂ. ಸೊ ಈಸಿಯಾಗಿ ಥರ್ಟೀನ್ ಮಾರ್ಕ್ಸ್ ತಗೋಬೋದು. ಯಾಕಂದರೆ ಟ್ವೆಂಟಿ ಮಾರ್ಕ್ಸ್ ನಿಮ್ಮ ಸ್ಕೂಲ್ ಕಡೆಯಿಂದನೇ ನಿಮಗೆ ಈ ಸಬ್ಜೆಕ್ಟಲ್ಲಿ ಕೊಡ್ತಾರೆ. ಅದು ಅದರಿಂದ ನೀವು ಇಂಟರ್ನಲ್ ಅಸೆಸ್ಮೆಂಟನ್ನು ಮಕ್ಕಳೇ ಚೆನ್ನಾಗಿ ಮಾಡಿ, ಎಕ್ಸ್ಟರ್ನಲ್ ಮಾರ್ಕ್ಸು ಥರ್ಟೀನ್ಗಿಂತ ಜಾಸ್ತಿ ತಗೊಳ್ಳೋದಕ್ಕೆ ಟ್ರೈ ಮಾಡಿ, ನಿಮ್ಮ ಭವಿಷ್ಯ ಚೆನ್ನಾಗಿರುತ್ತೆ ಅಂತ ಹೇಳಿ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ವಿಷಯ ಹೇಳಿದ್ದೀನಿ, ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಇರಲಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you for watching.